ಹಾಯ್, ನಮಸ್ಕಾರ ಎಲ್ರಿಗೂ. ಪಿ ಯು ಉಪನ್ಯಾಸಕರ ನೇಮಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎಷ್ಟು ಹುದ್ದೆಗಳು ಖಾಲಿ ಇವೆ, ಮಂಜೂರಾದ ಹುದ್ದೆಗಳೆಷ್ಟು ಎಂಬುದರ ಬಗ್ಗೆ ಅಪ್ಡೇಟ್ ಲಭ್ಯವಾಗಿದೆ. ಅದರ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ನೋಡಿರಿ, ಇವತ್ತಿನ ಸಂಯುಕ್ತ ಕರ್ನಾಟಕ ಪೇಪರ್ನಲ್ಲಿ ಬಂದಿರುವಂಥ ನ್ಯೂಸ್ ಇದು. ರಾಜ್ಯದ ಪದವಿ ಪೂರ್ವ ಕಾಲೇಜುಗಳಲ್ಲಿ ಉಪನ್ಯಾಸಕರ ಕೊರತೆ, ಐದು ಸಾವಿರಕ್ಕೂ ಅಧಿಕ ಹುದ್ದೆಗಳು ಖಾಲಿ, ಬಿಸಿನೆಸ್ ಸ್ಟಡಿ ಬೋಧನೆಗೆ ಉಪನ್ಯಾಸಕರೇ ಇಲ್ಲ, ನಾಲ್ಕು ಸಾವಿರದ ಆರುನೂರ ಎಂಬತ್ತು ಒಂಬತ್ತು ಅತಿಥಿ ಉಪನ್ಯಾಸಕ ನೇಮಕಕ್ಕೆ ನಿರ್ಧಾರ ಅಂಥೇಳಿ ಬಂದಿದೆ. ಇದನ್ನು ಪೂರ್ಣವಾಗಿ ವಿಶ್ಲೇಷಣೆ ಮಾಡ್ತಾ ಹೋಗೋಣ ಬನ್ನಿ. ನೋಡ್ರಿ, ಪದವಿ ಪೂರ್ವ ಕಾಲೇಜುಗಳು ಆರಂಭವಾಗಿ ತರಗತಿಗಳು ನಡೆಯುತ್ತಿದ್ದು, ಆದರೆ ಸರ್ಕಾರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ವಿವಿಧ ವಿಷಯ ಬೋಧಿಸಲು ಉಪನ್ಯಾಸಕರೇ ಇಲ್ಲದಂತಾಗಿದೆ. ರಾಜ್ಯದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಉಪನ್ಯಾಸಕ ಹುದ್ದೆಗಳು ಒಂದು ವರ್ಷದಿಂದ ಖಾಲಿ ಇವೆ. ಎಷ್ಟು ಹುದ್ದೆಗಳು ಖಾಲಿ ಇವೆ ಅಂತ ಹೇಳ್ತಾ ಇದ್ದಾರೆ? ಐದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇವೆ ಅಂಥೇಳಿ ಹೇಳ್ತಾ ಇದ್ದಾರೆ. ಕಳೆದ ವರ್ಷ ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಹನ್ನೆರಡು ಸಾವಿರದ ಎಂಟುನೂರ ಐವತ್ತೆಂಟು ಹುದ್ದೆಗಳು ಮಂಜೂರಾಗಿದ್ದವು. ಎಷ್ಟು ಹುದ್ದೆಗಳು ಮಂಜೂರಾಗಿದ್ದವು? ಎರಡು ಹನ್ನೆರಡು ಸಾವಿರದ ಎಂಟುನೂರ ಐವತ್ತೆಂಟು ಹುದ್ದೆಗಳು ಮಂಜೂರಾಗಿದ್ದವು. ಇವುಗಳಲ್ಲಿ ಎಂಟು ಸಾವಿರದ ಒಂಬೈನೂರ ಹದಿನೇಳು ಹುದ್ದೆಗಳು ಉಪನ್ಯಾಸಕರು ಮಾತ್ರ ಸೇವೆ ಸಲ್ಲಿಸುತ್ತಿದ್ದರು. ಅಂದರೆ ಅಷ್ಟು ಭರ್ತಿ ಮಾಡಿದ್ದೀವಿ ಅಂತೇಳಿ ಹೇಳ್ತಾರೆ. ಕಳೆದ ವರ್ಷ ಮೂರು ಸಾವಿರದ ಒಂಬೈನೂರ ನಲವತ್ತೊಂದು ಹುದ್ದೆಗಳು ಖಾಲಿ ಇದ್ದವು. ಈ ವರ್ಷ ಐದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇವೆ ಎಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಅಂದರೆ ಮತ್ತೆ ಮೊನ್ನೆ ಮೇ ಮೂವತ್ತೊಂದಕ್ಕೆ ಭಾಳ ಜನ ಏನಾಗಿದ್ದಾರೆ, ನಿವೃತ್ತಿ ಹೊಂದಿದ್ದಾರೆ ಮತ್ತು ಕೆಲವು ಕೆಲವೊಬ್ಬರು ಏನಾಗಿದ್ದಾರೆ, ಪ್ರಮೋಷನ್ ಮೇಲೆ ಕೂಡ ಪ್ರಿನ್ಸಿಪಲ್ ಆಗಿದ್ದಾರೆ. ಆದ್ದರಿಂದ ಭಾಳಷ್ಟು ಹುದ್ದೆಗಳು ಖಾಲಿ ಇವೆ. ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಗೊಂದಲ ಎದುರಾಗಿದ್ದು, ನಿಗದಿತ ಸಮುದಾಯ ಸಮಯಕ್ಕೆ ಉಪನ್ಯಾಸಕ ನೇಮಕ ನಡೆಯುತ್ತಿಲ್ಲ. ಕಡಿಮೆ ಸಂಬಳ ಸೇರಿದಂತೆ ಹಲವು ಸಮಸ್ಯೆಗಳಿಂದ ನೇಮಕಾತಿಗೆ ಉಪನ್ಯಾಸಕರು ಆಸಕ್ತಿ ತೋರುತ್ತಿಲ್ಲ ಎನ್ನಲಾಗಿದೆ. ದೈಹಿಕ ಉಪನ್ಯಾಸಕರು ಇಲ್ಲ. ಇದು ಭಾಳಷ್ಟು ಇಂಪಾರ್ಟೆಂಟ್. ಯಾಕಂದರೆ ಭಾಳಷ್ಟು ಜನ B P Ed, M P Ed ಮುಗಿಸಿ ಈ ಹುದ್ದೆಗಳಿಗಾಗಿ ಕಾಯ್ತಾ ಇದ್ದಾರೆ. ರಾಜ್ಯದಲ್ಲಿ ವಿಷಯವಾರು ಉಪನ್ಯಾಸಕರ ಕೊರತೆ ಇದೆ. ಜೊತೆಗೆ ದೈಹಿಕ ಶಿಕ್ಷಣ ಶಿಕ್ಷಣ ಉಪನ್ಯಾಸಕರ ಇಲ್ಲದಂತಾಗಿದೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಒಂದು ಸಾವಿರದ ಹನ್ನೆರಡು ಏಳ್ನೂರಕ್ಕೂ ಅಧಿಕ ಉಪನ್ಯಾಸಕರು, ದೈಹಿಕ ಉಪನ್ಯಾಸಕರು ಇಲ್ಲ ಅಂಥೇಳಿ ಬಂದಿದ್ದಾರೆ ಬಂದಿದೆ. ಪದವಿ ಪೂರ್ವ ಕಾಲೇಜುಗಳಲ್ಲಿ ದೈಹಿಕ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಲು ಎನ್ನುವ ಸೂಚನೆ ಇದ್ದರೂ ಕೂಡ ಇಲಾಖೆ ಕ್ರಮವಹಿಸುತ್ತಿಲ್ಲ. ಬಿಸಿನೆಸ್ ಸ್ಟಡೀಸ್ ಅಧಿಕ ಹುದ್ದೆ ಖಾಲಿ. ಅತಿ ಹೆಚ್ಚು ಹುದ್ದೆಗಳು ಯಾವ ವಿಷಯದಲ್ಲಿ ಖಾಲಿ ಇವೆ ಅಂದರೆ ಬಿಸಿನೆಸ್ ಸ್ಟಡೀಸ್ ಹುದ್ದೆಯಲ್ಲಿ ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇವೆ. ಐದು ಸಾವಿರಕ್ಕೂ ಅದೇ ಹುದ್ದೆಗಳು ಖಾಲಿಯಾಗಿ ಐದು ವರ್ಷ ಕಳೆದಿವೆ, ಆದರೂ ಕೂಡ ಭರ್ತಿಯಾಗಿಲ್ಲ ಅಂಥೇಳಿ ಬರ್ತಾಯಿದೆ. ಇನ್ನು ಒಂದು ಸಾವಿರದ ಎರಡುನೂರ ಮೂವತ್ತೆರಡು ಸರ್ಕಾರಿ ಪಿ ಯು ಕಾಲೇಜುಗಳಿವೆ ರಾಜ್ಯದಲ್ಲಿ ಒಟ್ಟು. ಅದರಲ್ಲಿ ಏಳ್ನೂರ ತೊಂಬತ್ತೇಳು ಕಾಲೇಜುಗಳು ಏನಪ್ಪ ಅಂದ್ರೆ ಸರ್ಕಾರಿ ಅನುದಾನಿತ ಕಾಲೇಜುಗಳು, ಒಂದುನೂರ ಅರವತ್ತೊಂದು ಸಂಯೋಜಿತ ಪಿ ಯು ಕಾಲೇಜುಗಳು ಮತ್ತು ಹದಿಮೂರು ಹದಿಮೂರು ನಗರ ಪಾಲಿಕೆ ಕಾಲೇಜುಗಳಿವೆ. ಇವುಗಳಲ್ಲಿ ಹನ್ನೆರಡು ಸಾವಿರದ ಎಂಟುನೂರ ಐವತ್ತೆಂಟು ಹುದ್ದೆಗಳು ಮಂಜೂರಾಗಿವೆ. ಸದ್ಯ ಇಷ್ಟು ಕಾಲೇಜುಗಳಲ್ಲಿ ಎಂಟು ಸಾವಿರದ ಒಂಬೈನೂರ ಹದಿನೇಳು ಉಪನ್ಯಾಸಕರು ಪಾಠ ಹೇಳ್ತಾ ಇದ್ದಾರೆ. ಉಳಿದವರನ್ನ ಗೆಸ್ಟ್ ಮೇಲೆ ನಡೆಸ್ತಾ ಇದ್ದಾರೆ. ಸಿ ಎಂ ತವರು ಜಿಲ್ಲೆಯಲ್ಲಿ ಒಂದುನೂರ ಇಪ್ಪತ್ತೊಂದು ಹುದ್ದೆ ಖಾಲಿ, ಅಂದರೆ ಮೈಸೂರಿನಲ್ಲಿ ಒಂದುನೂರ ಇಪ್ಪತ್ತೊಂದು ಹುದ್ದೆ ಖಾಲಿ ಇವೆ ಅಂತ ಹೇಳಿದ್ದಾರೆ. ಎಷ್ಟು ಉಪನ್ಯಾಸಕರನ್ನು ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡ್ಕೊಳ್ತಾ ಇದ್ದಾರೆ ಅವರು ಈ ವರ್ಷ? ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡ್ತಾ ಮಾಡ್ತಾ ಇದ್ದಾರೆ. ಕೆಲವೊಂದು ವಿಷಯಗಳ ಉಪನ್ಯಾಸಕರ ಕೊರತೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಅರ್ಥಶಾಸ್ತ್ರ ನಾಲ್ಕುನೂರ ಎಂಬತ್ತೇಳು, ಇಂಗ್ಲೀಷ್ ನಾಲ್ಕುನೂರ ಮೂವತ್ತೊಂದು, ಕನ್ನಡ ನಾಲ್ಕುನೂರ ಹದಿನೆಂಟು, ಸಮಾಜಶಾಸ್ತ್ರ ನಾಲ್ಕುನೂರ ಹತ್ತು. ಈಗಾಗಲೇ ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಿಸಿದಂತೆ ಶಿಕ್ಷಣ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಗಂಭೀರವಾದ ಚರ್ಚೆ ನಡೆಸಿದ್ದಾರೆ. ಆಲ್ರೆಡಿ ಕಡತ ಕೂಡ ಸಿ ಎಂ ಮುಂದೆ ಇಡಲಾಗಿದೆ. ಇನ್ನೂ ಇನ್ನೇನು ಕೆಲವೇ ದಿನಗಳಲ್ಲಿ ಇದಕ್ಕೆ ಗೆಜೆಟ್ನಲ್ಲಿ ಇದನ್ನು ಹೊರಡಿಸಿ ಉಪನ್ಯಾಸಕರ ನೇಮಕಾತಿಗೆ ಚಾಲನೆ ನೀಡಬಹುದು ಎಂಬುದು ನಿರೀಕ್ಷೆ ಇದೆ. ಅದರ ಬಗ್ಗೆ ಅಪ್ಡೇಟ್ ಆದ ತಕ್ಷಣ ನಮ್ಮ ಚಾನಲ್ನಲ್ಲಿ ಅಪ್ಡೇಟ್ ಮಾಡಲಾಗ್ತದೆ. ತಾವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಒಂದು ಲೈಕ್ ಮಾಡಿ.